ಸಂಬಂಧಿಸಿದಂತೆ ಒಟ್ಟು ಆರು ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ ಸರ್. ಈ ಒಂದು ಆರು ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿಯ ಪೈಕಿ ನಲವತ್ನಾಲ್ಕು ವಾರ್ಡ್ಗಳಲ್ಲಿ ನಾವು ಸಮೀಕ್ಷೆಯನ್ನು ಕಾರ್ಯವನ್ನು ಮಾಡಬೇಕಾಗಿತ್ತು. ಇದರಲ್ಲಿ ಒಟ್ಟು ನಮಗೆ ಮತಗಟ್ಟೆವಾರು ಸಮೀಕ್ಷೆಯನ್ನು ಮಾಡಲಾಗಿ ಒಂದ್ ಸಾವಿರದ ಮೂರ್ನೂರ ಎಂಬತ್ತೆರಡು ಪೊಲೀಸ್ ಸ್ಟೇಷನ್ಸ್ ಇತ್ತು ಸರ್. ಅದರಲ್ಲಿ ನಾವು ಒಂದ್ ಸಾವಿರದ ನಾಲ್ಕುನೂರ ಎಂಬತ್ತೆರಡು ಸಮೀಕ್ಷಾದಾರನ ಅಂದ್ರೆ ಗಣತಿದಾರರನ್ನು ನೇಮಿಸಿಕೊಂಡು ಸಮೀಕ್ಷೆ ಕಾರ್ಯವನ್ನು ಐದನೇ ತಾರೀಕಿಂದ ಕ- ಹಮ್ಮಿಕೊಂಡಿದ್ವಿ. ನಾವು ಈ ಸಮೀಕ್ಷೆ ಮಾಡಬೇಕಾದ್ರೆ ಪ್ರತಿ ಮನೆ ಮನೆಗೂ ಹೋಗಿ ಸಮ್- ಸಮೀಕ್ಷೆ ಮಾಡುವಂಥದ್ದು. ಮೊಟ್ಟ ಮೊದಲಾಗಿ ನಮಗೆ ಈ ಸಮೀಕ್ಷೆ ಮಾಡುವಾಗ ಇನಿಷಿಯಲ್ ಮೊದಲು ಒಂದು ಎರಡು ಮೂರು ದಿನಗಳಲ್ಲಿ ನಮಗೆ ಈ ಆ್ಯಪ್ ಮತ್ತು ಈ ನಮ್ಮ ಎನುಮರೇಟರ್ಸ್ಗೆ ಟ್ರೈನಿಂಗ್ ಮಾಡೋದೇ ಒಂದು ದೊಡ್ಡ ಚಾಲೆಂಜ್ ಆಗಿತ್ತು ಸರ್. ಸಡನ್ ಆಗಿ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಾವು ಎರಡು ಮೂರು ಬ್ಯಾಚ್ಗಳಲ್ಲಿ ಟ್ರೈನಿಂಗ್ ಮಾಡಿ ಅವ್ರಿಗೆ ಎಜುಕೇಟ್ ಮಾಡಿ ಅನ್- ನಂತರದಲ್ಲಿ ನಾವು ಸ- ಸಮೀಕ್ಷೆ ಕಾರ್ಯವನ್ನು ಪ್ರಾರಂಭ ಮಾಡಲಾಗಿತ್ತು ಸರ್. ನಾವು ಒಂದು ನಮ್ಮ ವೆಸ್ಟ್ ಝೋನಿಗೆ ಸಂಬಂಧಪಟ್ಟಂತೆ ಆ, ನಮ್ಮ ವಲಯ ಆಯುಕ್ತರಾಗಿರ್ತಕ್ಕಂಥ ಶ್ರೀ ವಿಕಾಸ್ ಸುರಾಳ್ಕರ್ ಸಾಹೇಬರ ನೇತೃತ್ವದಲ್ಲಿ ನಾವು ಸಮೀಕ್ಷೆಯನ್ನು ಬೇರೆ ಬೇರೆ ಹಂತಗಳಲ್ಲಿ, ಅಂದ್ರೆ ಮೂರು ನಾಲ್ಕು ಹಂತಗಳಲ್ಲಿ ನಾವು ಎಲ್ಲ ಎನ್ಯುಮರೇಟರ್ಸ್ಗೆ ಫಿಸಿಕಲ್ ಆಗಿ ಮೀಟಿಂಗ್ ಮಾಡಿದ್ವಿ. ನಂತರ ಅವರಿಗೆ ಆನ್ಲೈನ್ ಮೂಲಕ ಗೂಗಲ್ ಮೀಟ್ಗಳ ಮೂಲಕ ನಾವು ತರಬೇತಿಯನ್ನು ಕೊಟ್ಟು ಅವ್ರನ್ನ ಮೊದಲು ಸದೃಢನಾಗಿ ಮಾಡಿದ್ವಿ ಸಮೀಕ್ಷೆ ಮಾಡೋಕ್ಕೆ. ಯಾಕಂದ್ರೆ ಅವರು ಕರೆಕ್ಟ್ ಆಗಿದ್ರೆ ನಮ್ಮ ಸಮೀಕ್ಷೆ ಸರಿಯಾಗಿ ಆಗತ್ತೆ ಅಂತ. ನಂತರ ನಾವು ಮೊದಲ ಎರಡು ಮೂರು ದಿನ ನಾವು ಸರ್ವೆ ಮಾಡಿದಾಗ ಎಲ್ಲರ ಮನೆಗೆ ಹೋದಾಗ ನಮಗೆ ಅಷ್ಟೊಂದಾಗಿ ಎಸ್ ಸಿ ಮನೆಗಳು ಸಿಗ್ತಾ ಇರಲಿಲ್ಲ. ಅವಾಗ ಸಡನ್ ಆಗಿ ನಾವು ನಮ್ಮ ಸ್ಟ್ರಾಟಜಿಯನ್ನು ಚೇಂಜ್ ಮಾಡಿದ್ವಿ ಸರ್. ಏನಂದ್ರೆ ನಮ್ಮ ಝೋನಲ್ಲಿ ಟೋಟಲ್ ಎಲ್ಲ ಝೋನಲ್ಲಿ ಎಷ್ಟು ಪಾಕೆಟ್ಗಳಿದೆ, ಎಸ್ ಸಿ ಜಾಸ್ತಿ ಇರ್ತಕ್ಕಂಥ ಪಾಕೆಟ್ಗಳು ಎಷ್ಟಿದೆ ಅಂತ ನಾವು ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಯ ಸೆನ್ಸಸ್ ಅನ್ನು ನಾವು ತಕೊಂಡು ಅದರಲ್ಲಿ ಎಷ್ಟು ಎಸ್ ಸಿ ಫ್ಯಾಮಿಲಿಗಳು ನಮಗೆ ಬರುತ್ತೆ ಅನ್ನೋದನ್ನ ನಾವು ಗಮನಿಸಿಕೊಂಡು ಕ್ಯಾಲ್ಕುಲೇಷನ್ ಮಾಡಿಕೊಂಡು ಅದರಲ್ಲಿ ನಮ್ಮ ಝೋನಲ್ಲಿ ಟೋಟಲ್ ನಲವತ್ತೈದು ಸಾವಿರದ ಐದುನೂರ ಮೂವತ್ತೊಂಬತ್ತು ಫ್ಯಾಮಿಲೀಸ್ಗಳನ್ನ ನಾವು ಕವರ್ ಮಾಡ್ಬೇಕಂತ ನಾವು ಅಪ್ರಾಕ್ಸಿಮೇಟ್ ಮಾಡಿಕೊಂಡು ಎಲ್ಲೆಲ್ಲಿ ಎಸ್ ಸಿ ಪಾಕೆಟ್ಸ್ಗಳಲ್ಲಿದೆ ಅಲ್ಲಿ ಮಾತ್ರ ನಾವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಎಕ್ಸ್ಟ್ರಾ ಎನ್ಯುಮರೇಟರ್ಸ್ನ ಹಾಕಿ ಈ ಏರಿಯಾದಲ್ಲಿ ಫಾರ್ ಎಕ್ಸಾಂಪಲ್ ಐದು ಎನ್ಯುಮರೇಟರ್ಸ್ ಒಂದ್ಸರಿಗೆ ಕೆಲಸ ಮಾಡ್ತಾರೆ. ಒಬ್ಬರು ಮಾಡಿದ್ರೆ ಇದು ತುಂಬಾ ದಿನ ತಗೊಳುತ್ತೆ, ನಮಗೆ ಎಫೆಕ್ಟಿವ್ ಆಗಿ ನಮಗೆ ಸರ್ವೆ ಆಗಲ್ಲ ಅನ್ನೋ ದೃಷ್ಟಿಯಿಂದ ಐದೈದು ಜನ, ಆರಾರು ಜನ ನಮ್ಮ ರೆವಿನ್ಯೂ ಸ್ಟಾಫು, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಎಲ್ಲರನ್ನೂ ಕರ್ಕೊಂಡು ನಾವು ಸಮೀಕ್ಷೆ. ಇನ್ನೊಂದು ಮುಖ್ಯ, ನಮಗೆ ಇದುವರೆಗೂ ಕೂಡ ಇಪ್ಪತ್ತೈದು ಸಾವಿರದ ಎಂಟುನೂರವರೆಗೂ ಈ ಪ್ರೆಸೆಂಟ್ ಎಂಟುನೂರವರೆಗೂ ಸಮೀಕ್ಷೆ ಆಗಿದೆ ಸರ್. ಅದರಲ್ಲಿ ಒಂದು ಲಕ್ಷದ ಆ, ಸಾವಿರದ ಎರಡು ನೂರ ಐವತ್ತೊಂಬತ್ತು ಜನ ಎಸ್ ಸಿ ಜನ ಈ ಸಮೀಕ್ಷೆ, ಅಂದ್ರೆ ಅಷ್ಟು ಕು- ಕುಟುಂಬ, ಇಪ್ಪತ್ತೈದು ಸಾವಿರ ಕುಟುಂಬಗಳ ಪೈಕಿ ಅಷ್ಟು ಜನ ಈ- ಈಗಾಗಲೇ ನಮಗೆ ಸಮೀಕ್ಷೆ ಒಳಪಟ್ಟಿದ್ದಾರೆ ಸರ್. ಇನ್ನೂ ನಮಗೆ ಮಾಡ್ಲಿಕ್ಕಿದೆ. ಅದನ್ನ ಈ ಮೂರು ದಿವಸದಲ್ಲಿ ಇನ್ನೂ ಹೆಚ್ಚಿನ ಜವಾಬ್ದಾರಿ ತಗೊಂಡು ನಾವು ಪ್ರಾಮಾಣಿಕವಾಗಿ ಅದನ್ನ ಕಂಪ್ಲೀಟ್ ಮಾಡೋಕ್ಕೆ ಪ್ರ- ಪ್ರಯತ್ನ ಮಾಡ್ತೇವೆ ಸರ್. ಈ ಇನ್-
ಮುಖ್ಯವಾಗಿ
ಸರ್.
ಎರಡು ಮೂರು ಅಂಶಗಳ ಬಗ್ಗೆ ಕ್ಲಾರಿಟಿ.
ಸರ್.
ಒಂದು, ಎನ್ಯುಮರೇಟರ್ಸು ಯಾವ್ಯಾವ ಸಮಸ್ಯೆ ಫೇಸ್ ಮಾಡಿದ್ರು ಈ ಇದರಲ್ಲಿ, ಆಮೇಲೆ ಇದುವರೆಗೆ ಆಗಿರೋದ್ರಲ್ಲಿ ಆ, ಎಷ್ಟು ಪರ್ಸೆಂಟೇಜ್ ವೈಸ್ ಎಷ್ಟು ಕವರ್ ಮಾಡಿದ್ರು?
ಹೌದು ಸರ್. ಅಮ್ಮ sir. Percentage wise sir
ಹಾಂ.
sir total ನಾವು ಗುರುತಿಸಿದ್ದು ನಲವತ್ತೈದು ಸಾವಿರದ ಐದುನೂರ ಮೂವತ್ತೊಂಬತ್ತು sir, as per S two thousand eleven census ಪ್ರಕಾರ ಸರ್.
ಹಾಂ, ಏನು? ಓಕೆ.
ಅಷ್ಟು ಕುಟುಂಬಗಳನ್ನ ಗುರುತಿಸಿದ್ವಿ.
ಕುಟುಂಬಗಳು, ಓಕೆ.
ಅದರೊಳಗೆ ಈಗಾಗಲೇ ನಮಗೆ ಇಪ್ಪತ್ತೈದು ಸಾವಿರದ ಎಂಟುನೂರು ಸರ್ ಕುಟುಂಬಗಳು ಸರ್.
ಮಾಡಿರೋದು.
ಪಾಪ್ಯುಲೇಷನ್ ಆರು ಆರು ಮತ್
ಪಾಪ್ಯುಲೇಷನ್ ಬಂದು ಒಂದು ಲಕ್ಷದ ಎಂಬತ್ತೆರಡು ಸಾವಿರದ
ಆರು ಅಸೆಂಬ್ಲಿಲಿ
ಹೌದು ಸರ್, ಆರು ಸರ್, ಒಂದು ಲಕ್ಷದ
ಆರು ಅಸೆಂಬ್ಲಿಯಿಂದ ಇಪ್ಪತ್ತೈದು ಸಾವಿರ ಆಗಿದೆ ಅಂತ.
ಆರರಿಂದ ಸೇರಿಸಿ ಸರ್.
ಬಟ್ ಆರು ಅಸೆಂಬ್ಲಿಯಿಂದ ನಿಮ್ಮ ಪ್ರಕಾರ ಬರೀ ಒಂದು ಲಕ್ಷ ಜನ
ಅಲ್ಲ ಸರ್, ಇದುವರೆಗೂ ಸರ್ವೆ ಆಗಿ ಒಳಪಟ್ಟಿರೋದು ಸರ್, ಸರ್ವೆಗೆ ಒಳಪಟ್ಟಿರೋದು ಸರ್.
ಒಳಪಟ್ಟಿದ್ರು ಒಳಪಟ್ಟಿದ್ರು.
ನಮ್ಮ ಕ್ಯಾಲ್ಕುಲೇಷನ್ ಪ್ರಕಾರ ಇನ್ನೂ ಎಂಬತ್ತೆರಡು ಸಾವಿರ ಜನ.
ಇನ್ಫ್ಯಾಕ್ಟ್ ಸರ್ವೆ ಪ್ರಾಕ್ಟಿಕಲಿ ನೆನ್ನೆ ಮುಗಿದೋಗಿದೆ.
ಹಾಂ, ಪ್ರಾಕ್ಟಿಕಲಿ ಇಲ್ಲಿ ರಿಜಿಸ್ಟ್ರೇಷನ್ ಸರ್, ಕ್ಯಾಂಪೇನ್
ಇನ್ನೇನಿದ್ರು ಬರೀ ಇಲ್ಲಿ ರಿಜಿಸ್ಟ್ರೇಷನ್ಗೆ ಕ್ಯಾಂಪೇನ್
ಆನ್ಲೈನ್
ಹೌದು ಸರ್.
ಅಲ್ವಾ? ಹಾಗಾದ್ರೆ
ಅಲ್ಲ, ತಮ್ಮ ಅಭಿಪ್ರಾಯ ಆರು ಲಕ್ಷದಲ್ಲಿ ಫಿಫ್ಟಿ ಪರ್ಸೆಂಟ್ ಆಗಿದೆ ಅಂದರೆ ಆರು ಮತಕ್ಷೇತ್ರದಲ್ಲಿ ಅಂದರೆ
ಹಾಂ ಸರ್, ಹೌದು ಸರ್, ಆರು ಮತ ಅಂದರೆ ಒಂದೊಂದು ಮತಕ್ಷೇತ್ರದಲ್ಲಿ ಬೇರೆ ಬೇರೆ ಇದೆ.
ಇಲ್ಲ, ಹೆಚ್ಚು ಕಡಿಮೆ ನಾನು ಆ್ಯಾವ್ರೇಜ್.
ಹೇಳ್ತೀನಿ, ಮತಕ್ಷೇತ್ರ ಹೇಳ್ತೀನಿ ಸರ್. ಇದರಲ್ಲಿ ಚಾಮರಾಜಪೇಟೆಯಲ್ಲಿ ನಮಗೆ ಐವತ್ತೈದು ಪರ್ಸೆಂಟ್ ಆಗಿದೆ ಸರ್.
ಹಾಂ,
ಗಾಂಧಿನಗರದಲ್ಲಿ ನಲವತ್ತೊಂಬತ್ತು ಪರ್ಸೆಂಟ್ ಆಗಿದೆ, ಐವತ್ತು ಐವತ್ತು ಪರ್ಸೆಂಟ್ ಆಗಿದೆ ಸರ್. ಗೋವಿಂದರಾಜನಗರದಲ್ಲಿ ಐವತ್ತ ಐವತ್ಮೂರು ಪರ್ಸೆಂಟ್ ಆಗಿದೆ ಸರ್. ಮಹಾಲಕ್ಷ್ಮಿ ಲೇಔಟಲ್ಲಿ ಅರವತ್ತು ಪರ್ಸೆಂಟ್ ಆಗಿದೆ ಸರ್. ಮಲ್ಲೇಶ್ವರಮಲ್ಲಿ ಅರವತ್ತೊಂಬತ್ತು ಪಾಯಿಂಟ್ ಏಟ್ ಪರ್ಸೆಂಟ್ ಆಗಿದೆ ಸರ್. ರಾಜಾಜಿನಗರಲ್ಲಿ ಅರವತ್ತು ಪಾಯಿಂಟ್ ಐದು ಎರಡು ಪರ್ಸೆಂಟ್ ಆಗಿದೆ ಸರ್. ಟೋಟಲ್ ಎಷ್ಟು ಸಂಖ್ಯೆ? ಟೋಟಲ್ ಒಂದು ಲಕ್ಷದ ಎಂಬತ್ತೆರಡು ಸಾವಿರದ ನೂರ ಐವತ್ತಾರು ಸರ್ವೆಗೊಳಪಟ್ಟಿರೋರು ಒಂದು ಲಕ್ಷದ ಒಂದು ಸಾವಿರದ ಎರಡು ನೂರ ಐವತ್ತೊಂಬತ್ತು ಸರ್.
ಸರ್ವೆ ಒಳಪಟ್ಟಿರೋರು. ಹಾಂ,
ನಾ ಬೆಳಗ್ಗೆ ರಿಪೋರ್ಟ್ ತಗೊಂಡಾಗ ಸರ್.
ಓಕೆ.
ಹಾಂ
ಹಾಗಿದ್ರೆ ಡಿಫಿಕಲ್ಟಿ ಏನಿದೆ? ಯಾಕಂದ್ರೆ ಎಲ್ಲ ಉತ್ಸಾಹದಿಂದ ಭಾಗವಹಿಸ್ಬೇಕಲ್ಲ.
ಸರ್, ಎಲ್ಲ ಉತ್ಸಾಹದಿಂದ ಭಾಗವಹಿಸ್ತಾ ಇದ್ದಾರೆ ಸರ್.
ಸರ್, ಅದು ಇಲ್ಲಿ ಇರ್ತಕ್ಕಂಥ ಲೋಕಲ್ ಅವ್ರನ್ನ ಮತ್ತೆ ಇವ್ರನ್ನ ಕೇಳಿದ್ರೆ ಗೊತ್ತಾಗುತ್ತೆ.
ಅದೇ ಎರಡು ಎರಡೂ ಕೇಳ್ತೀವಿ.
ಏನಕ್ಕೆ ಅಂದ್ರೆ ವಿಷಯ ಬಂದು, ಹೌದು,
ಒಂದು ಆಫೀಸರ್ಸ್ ಕೇಳಬೇಕು, ಜೊತೆಗೆ ಸಮುದಾಯದವ್ರನ್ನೂ ಕೇಳಬೇಕಾಗುತ್ತೆ.
ಹಾ,
ಎರಡು.
ಇಲ್ಲ, ಬೇಸಿಕ್ ಪ್ರಾಬ್ಲಮ್ ಬಂದು ಒಂದು ಎರಡ್ ಸಾವಿರದ ಹನ್ನೊಂದು ಸೆನ್ಸಸ್ ಅದು.
ಹಾಂ
ಅದಾದ್ಮೇಲೆ ಈ ನಮ್ಮ ಸ್ಲಮ್ ಪ್ರದೇಶಗಳ ಇಲ್ಲೆಲ್ಲ ಹೆಂಗಾಗಿ ನೋಡಿದ್ರೆ ಮಲ್ಲೇಶ್ವರಂ ಅರವತ್ತೊಂಬತ್ತು ಪರ್ಸೆಂಟ್ ಆಗಿದೆ. ಯಾಕಾಗಿದೆ ಅಂದ್ರೆ ಅಲ್ಲಿ ಫಿಕ್ಸೆಡ್ ಮನೆಗಳು, ಅವ್ರು ಯಾರು ಮೂವ್ಮೆಂಟ್ ಆಗಿಲ್ಲ.
ಹಾಂ ಹಾಂ.
ಇಲ್ಲಿ ಹಂಗಿಲ್ಲ, ಇಲ್ಲಿ ಮೂವ್ಮೆಂಟ್ಗಳು ಜಾಸ್ತಿ. ನಾನಾ ಕಾರಣಗಳಿರ್ಬೋದು. ಒಂದು ತಮ್ಮ ಮಕ್ಕಳ ಹಿತದೃಷ್ಟಿಯಿಂದ ಹೊರಗಡೆ ಹೋಗಿರ್ಬೋದು, ಅಥವಾ ಇಲ್ಲಿ ಬಾಡಿಗೆ ಮನೆ ಇರ್ಬೋದು, ಅಥವಾ ಸ್ವಂತ ಮನೆ ಇದ್ದಿರ್ಬೋದು, ಇದನ್ನ ಮಾರಾಟ ಮಾಡಿ ಬೇರೆ ಕಡೆ. ಯಾಕಂದ್ರೆ ಸುಮಾರು ಹದಿನೈದು ವರ್ಷ ಆಗಿದೆ ಈಗ ಗ್ಯಾಪು. ಆ ಗ್ಯಾಪ್ ಅಲ್ಲಿ ಇಷ್ಟು ಬದಲಾವಣೆಗಳಾಗಿದೆ. ಇದೇನು ಒಂದು ವರ್ಷ ಎರಡು ವರ್ಷದ ಹಿಂದೆ ಏನಾದರೂ ನಂಬರ್ಸ್ ಇದ್ದಿದ್ರೆ ಅವಾಗ ಇಲ್ಲಿ ಟ್ಯಾಲಿ ಆಗ್ತಾ ಇತ್ತು, ಆಲ್ಮೋಸ್ಟ್ ಇದಕ್ಕಾಗಿತ್ತು. ಅದೊಂದು ರೀಸನ್. ಇನ್ನೊಂದು ರೀಸನ್ ಮೇಜರ್ ಇರ್ತಕ್ಕಂಥದ್ದು ಆತಂಕ ಇದೆ ಜನರಲ್ಲಿ. ಯಾವ ರೀತಿ ಆತಂಕ ಇದೆ ಅಂತ ಹೇಳಿದ್ರೆ, ನೀವು ಅಲ್ಲಿ ಜಾತಿ ಸಮೀಕ್ಷೆ ಮಾಡುವಾಗ ಬರೀ ಸೀಮಿತ ಇಟ್ಟಿರ್ಬೇಕು. ಜಾತಿಗೆ ಏನ್ ಬೇಕೋ ಅಷ್ಟಕ್ಕೆ ಮಾತ್ರ ತಗೋಬೇಕಾಯ್ತು. ಇಲ್ಲಿ ಏನೇನ್ ಕೇಳ್ತಾ ಇದೀರಾ, ಟಿವಿ ಇದೆಯಾ, ಎಷ್ಟು ಸಂಬಳ, ಇಲ್ಲಿ ಏನಾಗ್ತಾ ಇದೆ, ಬಿ ಪಿ ಎಲ್ ಕಾರ್ಡ್ಗಳಿದೆ, ಎಲ್ಲ ಎದುರ್ತಾವ್ರೆ, ಇದು ನಾನು ಏನಾದ್ರು ಕೊಟ್ಬಿಟ್ರೆ ಇಲ್ಲಿ ನಾನು ಬಿ ಪಿ ಎಲ್ ಕಾರ್ಡ್ ಹೊಟ್ಟಾಗುತ್ತೆ ಅಂತ. ಇದು ಬಹಳಷ್ಟು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಜನ ಇದನ್ನ ಮಾತನ್ನ ನಮ್ಮ ಹತ್ರ ಹೇಳಿದ್ದಾರೆ. ಬಿ ಪಿ ಎಲ್ ಇದನ್ನ ಬಹಳಷ್ಟು ಜನ ಅಂದ್ರೆ ನೋಡಿ, ಇದರಲ್ಲಿ ರಾಜಕೀಯನೂ ಇದೆ. ಯಾವ ತರ ರಾಜಕೀಯ ಇದೆ ಅಂದ್ರೆ, ಬೇಡವಾದಿರೋ ನಮ್ಗೆ ವಿರೋಧ ಪಕ್ಷದಲ್ಲಿ ಇರ್ತಕ್ಕಂಥವ್ರು ಏನ್ ಹೇಳಿದ್ದಾರೆ, ಇದು ನೀವೇನಾದ್ರು ಕೊಡಕ್ ಹೋದ್ರೆ ಇರೋದನ್ನ ಕಳ್ಕೊಂತೀರಾ ನೀವು. ಈ ಮಾಹಿತಿನೂ ಹೋಗ್ತಾ ಇದೆ, ರಾಂಗ್ ಇನ್ಫಾರ್ಮೇಶನ್ ಜಾಸ್ತಿ ಹೋಗ್ತಾ ಇದೆ. ಸೊ ಹಾಗಾಗಿ ಈ ಆರ್ಥಿಕವಾಗಿ ಏನಿರ್ತಕ್ಕಂಥದ್ದು ಇದೆಯಲ್ಲ ಅದನ್ನ ನೀವು ಮಿನಿಮೈಸ್ ಮಾಡ್ಬೇಕಾಯ್ತಿಲ್ಲ, ಆಡೆ ಮಾಡಬಾರ್ದಾಯ್ತು. ಯಾಕಂದ್ರೆ ಇದು ಜನರಲ್.
ಲೀಡರ್ಗಳನ್ನ ಸುಮಾರು ಕೇಳಿ ನೋಡಿ, ನಮ್ಮ ಜೆ ಸಿ ಸಾಹೇಬರು ಮೂರ್ ನಾಲ್ಕು ಮೀಟಿಂಗ್ ಕಂಡಕ್ಟ್ ಮಾಡೋರು. ಅವರು ನಮ್ಮ ಆರ್ ಅವರು, ಎ ಆರ್ ಅವರೆಲ್ಲ ಎಲ್ಲಾರ್ಗೂ ನಾವು ಲೀಡರ್ಗಳಿಗೆ ಹೇಳಿದ್ವಿ, ನೀವು ಖುದ್ದಾಗಿ ನೀವು ಹೋಗ್ಬೇಕು ಸರ್. ಎಷ್ಟೋ ಕಡೆ ನಮ್ಮ ಇಮ್ಯುನೇಟರ್ಸ್ ಮೇಲೆ ಕೈ ಇಡಕ್ಕೂ ಬಂದಿದ್ದಾರೆ ಸರ್. ಅಂತ ಟೈಮಲ್ಲಿ ನಮ್ಮ ಎ ಆರ್ ಫೋನ್ ಮಾಡಿದಾಗ ಇಮಿಡಿಯೇಟ್ ನಮ್ಮ ಲೀಡರ್ಗಳನ್ನ ಕಳ್ಸಿ, ಏನಕ್ಕಂದ್ರೆ ನಮ್ದನ್ನ ಕಿತ್ಕೊಳಕ್ ಬಂದಿದ್ದೀರಾ ನೀವು, ಇರೋ ಸೌಲಭ್ಯಗಳನ್ನ ನೀವು ತಡೆ ಹಿಡಿಯಕ್ ಬಂದಿದ್ದೀರಾ, ಇದು ನಡೀತಾ ಇದೆ. ಹಾಗಾಗಿ ನಮ್ಮ ಲೀಡರ್ಗಳು ಹೋಗಿ ಪ್ರತಿ ಮನೆಗೂ ಅವ್ರ ಧೈರ್ಯ ತುಂಬಿ ಸ್ವಲ್ಪ ಹೊರಗಡೆ ಬಂದಿದೆ ಈಗ. ಸೊ ಹಾಗಾಗಿ ಅದು ಒಂಚೂರು ಕಮ್ಮಿ ಆಗ್ಬೇಕು.
ಮಾತಾಡ್ತಾರೆ. ಜಿಲ್ಲೆಗಳಿಗೆ ಹೋಲಿಸ್ಕೊಂಡ್ರೆ ಬೆಂಗಳೂರು ನಗರ ಜಿಲ್ಲೆನಲ್ಲಿ ಸಮೀಕ್ಷೆ ಪ್ರಕ್ರಿಯೆ ಬಹಳ ನಿರಾಶಾದಾಯಕವಾಗಿ ನಡೀತಾ ಇದೆ. ಉತ್ಸಾಹ ಉತ್ಸಾಹದಿಂದ ಯಾರು ಪಾಲ್ಗೊಳ್ತಾ ಇಲ್ಲ ಅನ್ನೋದನ್ನ ಪದೇ ಪದೇ ನಾವು ಕೇಳ್ಪಟ್ಟಿರೋ ಹಿನ್ನೆಲೆಯಲ್ಲಿ ನಾವು ನೇರವಾಗಿ ಕೆಲವೊಂದು ಕೇಂದ್ರಗಳಿಗೆ ಭೇಟಿ ಮಾಡಿ ಇಲ್ಲಿ ಸಮಸ್ಯೆಗಳೇನಿದೆ ಅನ್ನೋದು ತಿಳಿಯೋದಕ್ಕೋಸ್ಕರ, ಜೊತೆಗೆ ಒಂದು ನಿನ್ನೆ ಎಲ್ಲ ಮೊನ್ನೆ ಒಂದು ಪ್ರಜಾವಾಣಿನಲ್ಲಿ ಒಂದು ವರದಿ ಕೂಡ ಬಂತು. ಏನು ಬಸವನಗುಡಿನಲ್ಲಿ ಸಮೀಕ್ಷೆಯಲ್ಲಿ ಪಾಲ್ಗೊಂಡ ಒಂದು ಕುಟುಂಬನ ಯಾರೋ ಹೊರ ಹಾಕಿದ್ದಾರೆ, ಅವ್ರ ಜಾತಿ ಗೊತ್ತಾಗ್ಬಿಟ್ಟು ಅಂತ ಅಂದ್ಬಿಟ್ಟು. ಇಂಥ ಯಾವ್ದಾದ್ರು ಇದಿತ್ತು ಅಂತಂದ್ರೆ ಕಾನೂನು ಪ್ರಕಾರವಾಗಿ ಯಾವ್ದು ಯಾವ ರೀತಿ ಪರಿಹಾರ ಒದಗಿಸ್ಬೋದು, ಏನು ಗೊಂದಲಗಳನ್ನ ನಿವಾರಣೆ ಮಾಡ್ಬೋದು ಈ ವಿಷಯದಲ್ಲಿ, ಆ ಕುರಿತಂತೆ ಮಾಹಿತಿ ಪಡೆಯೋದಕ್ಕೋಸ್ಕರ ಇಲ್ಲಿ ಬಂದಿರೋದು. ಇಲ್ಲಿ ಈಗ ನಿನ್ನೆಗೆ ಎಲ್ಲ ಸಮೀಕ್ಷೆ ಅಂದ್ರೆ ಎಕ್ಸ್ಟೆಂಡ್ ಆಗಿರೋ ಅವಕಾಶನೂ ನಿನ್ನೆವರೆಗೂ ಮುಗಿದಿದೆ. ಈಗ ಇಲ್ಲಿ ಅವರೇನೆ ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕಾಗಿದೆ. ಸೊ ಈಗ ನಮ್ಮ ಜಾಯಿಂಟ್ ಕಮಿಷನರ್ ಅವರು ಹೇಳಿರೋದು ಹೆಚ್ಚು ಕಮ್ಮಿ ಆವರೇಜ್ ಆರು ಐವತ್ತೈದು ಪರ್ಸೆಂಟ್ ಆಗಿದೆ. ಇನ್ನು ಮೂರು ದಿವಸ ಅಂದ್ರೆ ಒಂದನೇ ತಾರೀಕುವರೆಗೂ ಏನ್ ಇದೆಯೋ ಅದಕ್ಕೆ ಇನ್ನು ಬಾಕಿನಲ್ಲಿ ಎಷ್ಟು ನಲವತ್ತೈದು ಪರ್ಸೆಂಟ್ ಅಲ್ಲಿ ಎಷ್ಟು ಮಟ್ಟಿಗೆ ಅವರೇ ಬಂದು ಸಮುದಾಯದ ಪ್ರತಿ ಸದಸ್ಯರು ಬಂದು ಇಲ್ಲಿ ಅವರ ಮಾಹಿತಿ ಕೊಡ್ತಾರೋ ಅದನ್ನ ನೋಡ್ಕೊಳ್ಳಬೇಕಾಗಿರೋ ಜವಾಬ್ದಾರಿ ಇಲ್ಲಿ ಸಮುದಾಯದ ಪ್ರತಿನಿಧಿಗಳು ಯಾರು ಮುಖಂಡರುಗಳಿದ್ದಾರೆ ಅವ್ರದ್ದಿದೆ. ಅದಕ್ಕೋಸ್ಕರನೇ ಅವರಲ್ಲಿ ಯಾವುದೇ ಆತಂಕ ಇದ್ರು, ಯಾವುದೇ ಗೊಂದಲಗಳಿದ್ರು, ಯಾವುದೇ ಭಯ ಭೀತಿ ಇದ್ರೂ ಕೂಡ ಅದು ಯಾವುದಕ್ಕೂ ಇದು ಸಂಬಂಧ ಇಲ್ಲ. ಇದು ನೇರವಾಗಿ ಎಷ್ಟು ಮಟ್ಟಿಗೆ ನಲವತ್ತೈದು ಪರ್ಸೆಂಟ್ ಗ್ಯಾಪ್ ಇದೆಯಲ್ಲ ಅದನ್ನ ಫೀಲ್ ಮಾಡೋದಕ್ಕೆ ಎಷ್ಟು ಮಟ್ಟಿಗೆ ನಿಮ್ ಪ್ರಯತ್ನ ನಡೆಸ್ತಿರೋ ಅದ್ರ ಮೇಲೆ ಇದು ನಿಂತಿದೆ. ಇದು ಇದು ಜಾಸ್ತಿ ಈಗ ಈ ನಮ್ಮ ಎಲ್ಲಾ ಕೆಲಸನೂ ಬಿಟ್ಬಿಟ್ಟು ಆದ್ಯತೆ ಮೇರೆಗೆ ಈ ಕ್ರಮ ಈ ಕಾರ್ಯಕ್ರಮ ನಾವು ಕೈಗೊಳ್ಬೇಕಾಗ್ತದೆ. ಇದರಲ್ಲಿ ಇನ್ನೂ ಒಂದು ಇಂಪಾರ್ಟೆಂಟ್ ವಿಷಯ, ಈ ತರ ನೀವು ಏನ್ ಹೇಳಿದ್ರು ಯಾವ್ದಾದ್ರು ಈ ನಮ್ಮ ಜಾತಿ ಬಗ್ಗೆ ನಮ್ಗೇನೆ ಮಾಹಿತಿ ಒದಗಿಸ್ತಾ ಇರೋದು, ಕದ್ದು ಮುಚ್ಚಿ ಎಂಟ್ರಿ ಮಾಡ್ಕೊಳ್ತಾ ಇರೋದು, ಅಥವಾ ಸೂಕ್ತ ರೀತಿನಲ್ಲಿ ಅವರು ದಾಖಲಾತಿ ಮಾಡದೇ ಇರೋ ಅನುಭವ ಇತ್ತು ಅಂತಂದ್ರೆ ನೀವು ಅದನ್ನ ಸಂಬಂಧಿಸಿದ ಅಧಿಕಾರಿಗಳು ಕಂಡುಹಿಡ್ಬೋದು. ಅವರೆಲ್ಲ ಮೀಟಿಂಗ್ಗಳ ಮೇಲೆ ಮೀಟಿಂಗ್ ಮಾಡಿ ಆ ಏನೇ ತೊಡಕುಗಳಿದ್ರು ಅದನ್ನ ನಮ್ಗೆ ಹೇಳಿ ಅಂತ ಅಂದ್ಬಿಟ್ಟು ಎಲ್ಲ ಹೇಳ್ತಾ ಇದ್ದಾರೆ. ಅದು ಎಲ್ಲ ಚೀಫ್ ಕಮಿಷನರ್ ಮಟ್ಟದಲ್ಲಿ ಎಷ್ಟು ಮಾಡಿದ್ದಾರೆ ಮೀಟಿಂಗು?
ಮೂರು ನಾಲ್ಕು ಮಾಡಿದಾರಲ್ಲ. ಸೊ ಅದೆಲ್ಲ ನಡೀತಾ ಇದೆ.
ಗ್ಲಾಸ್ ಹೌಸ್ ಅಲ್ಲೂ ಮಾಡಿದ್ವಿ.
ಯಾಕಂತಂದ್ರೆ ಅವ್ರಿಗೂ ಪ್ರೆಷರ್ ಇದೆ. ಇದು ಪೂರ್ತಿ ಜಾತಿ, ಅಡ್ರೆಸ್ಸು ಇಂಥವು ಮಾತ್ರ ಮಾಡ್ತಾರೆ, ಅದಕ್ಕೆ ಮಾತ್ರ ದಾಖಲೆ ಬೇಕು, ಇನ್ಯಾವುದಕ್ಕೂ ದಾಖಲೆ ಕೇಳ್ತಾ ಇಲ್ಲಲ್ಲ ಅಲ್ವಾ? ಬೇರೆ ಇನ್ನೇನು ತೊಂದರೆ ಇಲ್ವಲ್ಲ. ಸೊ ಹಾಗಾಗಿ ಬರೀ ಆ ಕಡೆ ಪಕ್ಷ ಅಷ್ಟನ್ನ ಪೂರ್ಣಗೊಳಿಸಿ ಈ ಜನ ಸಂಖ್ಯೆನ ಕವರ್ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನ ನೀವು ಕೈಗೊಂಡ್ರೆ ಸಾಕು. ಉಪಜಾತಿ ಸಂಖ್ಯೆ ಇವೆರಡು ಮಾತ್ರ ಕಡ್ಡಾಯವಾಗಿ ಸರ್ಕಾರಕ್ಕೆ ತಲುಪಲೇಬೇಕು ಈ ಮಾಹಿತಿ, ಗೊತ್ತಾಯ್ತಾ? ಅದಕ್ಕೇನು ಬೇಕೋ ಅದನ್ನು ನೀವು ಎಲ್ಲರನ್ನೂ ಸಮರ್ಪಕ ಮಾಡ್ಕೊಂಡ್ರೆ ನಮ್ಮ ಈ ಸಮುದಾಯದ ಹಿತರಕ್ಷಣೆ ಕಾಪಾಡೋದಕ್ಕೆ ಇವೆಲ್ಲ ಅನುಕೂಲ ಆಗ್ತದೆ, ಗೊತ್ತಾಯ್ತಾ?
ಬರ್ತಾಳೆ ಸರ್.
ಹಾಂ,
ವೋಟರ್ ಲಿಸ್ಟನ್ನು ಸಮೀಕ್ಷೆನಲ್ಲಿ ಸರಿಯಾಗಿ ಮಾಡಲ್ಲ. ಪ್ಲಸ್ ಈ ಜಾತಿ ವಿಚಾರದಲ್ಲಿ ಬರುವಾಗ ಈ ಪಕ್ಕ ಜಾತಿ, ಅವಳು ಯಾವ ಜಾತಿನಲ್ಲಿ ಇದ್ದಾಳೆ ಆ ಜಾತಿನೇ ಮಾಡ್ಕೊಂಡು ಹೋಗ್ತಾಳೆ ಸರ್, ಮಿಸ್ಗೈಡ್ ಮಾಡ್ತಾಳೆ. ಆದಿ ದ್ರಾವಿಡ ಅಂದ್ರೇನೆ ಏ ಮಾದಿಗಾನೇ ಬರ್ಬೇಕು ನೀವು, ಮೂಲ ಜಾತಿ.
ನೀವು ಅದನ್ನೆಲ್ಲ ನಿಮ್ಮ ಅಧಿಕಾರಿಗಳಿಗೆ ಹೇಳ್ಬೇಕಲ್ವಾ?
ಇಲ್ಲ ಸರ್, ನಿನ್ನೆ ಇಲ್ಲ ಮೊನ್ನೆ ಬಂದ್ರು ಸರ್, ನಿನ್ನೆ ಹೇಳೋಣ ಅಂತ ಐತೆ ಸರ್.
ಹೌದು, ನೀವು ಹೇಳ್ಬೇಕಲ್ಲ.
ಇವಾಗ ನೀವು ಬಂದಿದ ತಕ್ಷಣ ಅದೇ ಮಾಡಿ ಸರ್. ಅವ್ರು ಮಂಜುಳಾ ಬಂದು dangerous lady,
ಆಯ್ತು
ward number ninety six sir, ಭಾರಿ ಡೇಂಜರ್
sir, ಬರೀ ಸರ್ ಬರೀ ಇದಲ್ಲ ಸರ್, ಇದಕ್ಕೆ ಮುಂಚೆನೂ ಒಂದು ತ್ರೀ ಫೋರ್ ಇಯರ್ಸ್ ಇಂದ ನಾವು ಕಂಪ್ಲೇಂಟ್ ಮಾಡ್ತಾ ಇದ್ದೆ.
ಸರ್.
ಅಮ್ಮಂಗ ಅಮ್ಮ ಬಹಳಷ್ಟು ಈ ವೋಟರ್ I D card ವಿಷಯದಲ್ಲೂ ಬಹಳಷ್ಟು ತಪ್ಪು ಮಾಡ್ತಾ ಇದಾರೆ ಅಮ್ಮ.
ಮಾಡ್ತಾನೆ ಇದ್ದೀವಿ, ಆ ಅಮ್ಮ ಹಂಗೇನೆ ಮಾಡ್ತಾಳೆ.
ಆ ಅಮ್ಮನ ನೀವು ದಯವಿಟ್ಟು ತೆಗಿಲೇಬೇಕು. ನಾನು ಹಲವಾರು ಮೀಟಿಂಗ್ಗಳಲ್ಲಿ ಪ್ರಸ್ತಾಪ ಮಾಡಿದ್ದೀನಿ.
ಈಗ ಎಲ್ಲಿ ಸರ್ವೆ ಎಲ್ಲ ಮುಗಿದೋದ್ಮೇಲೆ ಈಗ ಬನ್ನಿ, ಆರ್ಡಿನರಿ ರಿಜಿಸ್ಟ್ರೇಷನ್ ಆಯಾ ಮುಂದೆ ಇದ್ರು ಇರುತ್ತೆ ಈಗ
ಇಲ್ಲ, ಗೊತ್ತಾಯ್ತು, ಜನರಲ್ ಆಗಿ
ಇಲ್ಲ ಸರ್, ಜನರಲ್ ಆಗಿ ಹೇಳಿ ಸರ್.
ಆ ನಂಬರ್ ಯಾರು ಈ ಥರ ಮಾಲ ಮಾದಿಗ ಈ ಥರ ಮೂಲ ಜಾತಿಗಳನ್ನು ಹೇಳಲೇಬೇಕಾಗತ್ತೆ. ಹೇಳದೆ ಹೋದರೆ ಪ್ರಯೋಜನ ಇಲ್ಲ. ಅದನ್ನು ನೀವು ದಯವಿಟ್ಟು ನಮ್ಮವ್ರಿಗೆ ಹೇಳಲೇಬೇಕು. ಎಲ್ಲಾದರೆ ಈಗ ನಮ್ಮ ಕಡೆ ಏನಾಗಿದೆ, ಅವರು ಆದಿ ದ್ರಾವಿಡರು ಆದಿ ದ್ರಾವಿಡರು ಅಂತ ಹೇಳ್ತಾವ್ರೆ, ಅವರಿಗೆ ಮೂಲ ಜಾತಿನೇ ಗೊತ್ತಾಗೋದಿಲ್ಲ, ಅದೇ ಇದೆ. ಅದರಿಂದ ಈಗ ಮೂಲ ಜಾತಿ ಈಗ ಸ್ವತಂತ್ರ ಪಾಳ್ಯ, ಆರ್ ಜೆ ಕಾಲೋನಿ, ನಮ್ಮ ಈ ಭಾಗ ಇಲ್ಲೆಲ್ಲ ಹೆಚ್ಚು ಕಮ್ಮಿ ತೊಂಬತ್ತು ಭಾಗ ನಮ್ಮವರೇ ಇರೋದು ಇದು ಅಲ್ವಾ?
ಹೌದು
ತೊಂಬತ್ತು ಭಾಗ ನಮ್ಮ ಸಮುದಾಯಗಳೇ ಇರೋದು. ಅದರಿಂದ ನೀವು ಹೆಚ್ಚು ಇದರಲ್ಲಿ ಇನ್ವಾಲ್ವ್ ಆಗಬೇಕು. ಇಲ್ಲದೆ ಹೋದರೆ ಈಗ ಸಾಹೇಬ್ರು ಹೇಳ್ದಂಗೆನೆ ಸರ್ಕಾರ ನಾಳೆ ಸ್ಕೀಮ್ಗಳನ್ನು ಮಾಡೋವಾಗ ಯಾವ ಆಧಾರದ ಮೇಲೆ ಮಾಡುತ್ತೆ? ಇದ್ರ ಮೇಲೆ ಮಾಡೋದು ಅಲ್ವಾ? ಅವರವ್ರ ಪಾಲು ಎಷ್ಟಿದೆ ಅದನ್ನು ಅವರು ಬೈಫರ್ಕೇಟ್ ಮಾಡಿಬಿಡ್ತಾರೆ. ಅದರಿಂದ ಅದು ಮೂಲ ಜಾತಿಯನ್ನು ಸ್ಪೆಸಿಫಿಕ್ ಆಗಿ ಹೇಳಬೇಕು ಸರ್. ಈಗ ಅರವತ್ತ ಏನು ಅರವತ್ತ ನಾಲ್ಕು
ಅರವತ್ತೊಂದು ಆ ಕಂಟಿನ್ಯೂ
ಅರವತ್ತೊಂದು ಅದನ್ನು ಹೇಳಬೇಕು ಸ್ವಲ್ಪ. ಮಾಲಾ ಅಂದರೆ ಮಾ ಪರೆಯನ್ಗೆ ಯಾವ್ದು ಬರುತ್ತೆ, ಅರುಂಧತಿ ಅವ್ರಿಗೆ ಯಾವ್ದು ಬರುತ್ತೆ, ಪಲ್ಲರ್ಗೆ ಯಾವ್ದು ಬರುತ್ತೆ, ಪರೆಯನ್ಗೆ ಯಾವ್ದು ಬರುತ್ತೆ, ಅದನ್ನು ಮೂಲವನ್ನು ಅವ್ರಿಗೆ ಹೇಳಿದಾಗ ಅವ್ರಿಗೆ ಅರ್ಥ ಆಗುತ್ತೆ.
ಹಿರಿಯ ಹಿರಿಯ.
ಅವ್ರಿಲ್ಲ ಅಂದರೆ ಆದಿ ದ್ರಾವಿಡನೇ ಹೇಳ್ತಿರ್ತಾರೆ ಸಾಮಾನ್ಯವಾಗಿ.
ನಮ್ಮ ಸರ್ಟಿಫಿಕೇಟ್ಸ್ ಅಲ್ಲೂ, ನಮ್ದು ಏಯ್ಟಿ ತ್ರೀ ಸರ್ಟಿಫಿಕೇಟ್ಸ್ ಅಲ್ಲೂ
ಮತ್ತೆ ಅವ್ರು ನಾಳೆ
ಅದೇನಾ?
ಆದಿ ಕರ್ನಾಟಕ ಅಂತ ಇದೆ.
ಹಾಂ
ನಮಗೆ ಮೂಲ ಜಾತಿ ಬರ್ಸ್ಬೇಕಂತ ಈ ಸಾರಿನೇ ಗೊತ್ತಾಗಿರೋದು.
ಹ್ಞೂ ಹಾಂ.
ಇಲ್ಲಿ ಎಷ್ಟು ಜನ ಇದಾರೋ ಅಷ್ಟು ಜನಕ್ಕೆ ಆದಿ ದ್ರಾವಿಡ, ಆದಿ ಕರ್ನಾಟಕ ಅಂತ ಮಾತ್ರ ಇದೆ. ಮೂಲ ಜಾತಿ ಇವಾಗ ಬರ್ಸ್ಬೇಕು ಅಂತ ನಮ್ಗೆ ಆಹ್ವಾನ ಬಂದಿದೆ.
ಈಗ ಸಾಹೇಬ್ರು ಹೇಳ್ದಂಗೆ, ನರೇಂದ್ರ ಸ್ವಾಮಿ ಸಾಹೇಬ್ರು ಹೇಳ್ದಂಗೆ ಕೆಲವು ಕಡೆ ಉಪಜಾತಿಗಳು ಹೇಳಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇರ್ಬೇಕಾದ್ರೆ They are insisting ಅಂದ್ರೆ ಇಲ್ಲ ಏಕೆ ಅಂತಾನೆ ಬರ್ಕೊಳ್ಳಿ, ಆದಿ ಕರ್ನಾಟಕ ಅಂತ ಬರ್ಕೊಳ್ಳಿ, ಆದಿ ದ್ರಾವಿಡ ಅಂತ ಬರ್ಕೊಳ್ಳಿ ಅಂತಾನೆ ಇನ್ಸಿಸ್ಟ್ ಮಾಡ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಎನ್ಯುಮರೇಟರ್ಸ್ ಪೆನ್ಸಿಲ್ ಅಲ್ಲಿ ಬರ್ಕೋತಾ ಇದ್ದಾರೆ ಆದಿ ಕರ್ನಾಟಕ, ಆದಿ ದ್ರಾವಿಡ ಅಂತ. What is the status of that? ಅದೇನ್ ಮಾಡ್ತೀರಾ ಸರ್? ನೆಕ್ಸ್ಟ್ ಏನ್ ಮಾಡ್ತೀರಾ?
ಅದು ಸರ್ವೆ ಮಾಡ್ತಿಲ್ಲ ಸರ್. ಸರ್ ಆ ಥರ ಇದ್ದಾಗ ನಾವು ಕಂಪ್ಲೀಟ್ ಮಾಡಲ್ಲ ಸರ್ ಸರ್ವೆ. ನಾವು ಅವ್ರಿಗೆ ಕೇಳ್ತೀವಿ ಪರ್ಟಿಕ್ಯುಲರ್ ಆಗಿ.
ಅಲ್ಲ, ಇಲ್ಲಿ ಆಗ್ತಾ ಇಲ್ಲ, ಇಲ್ಲಿ ನಿಮ್ಮಲ್ಲಿ ಆಗಿಲ್ಲ, ಕೆಲವು ಕಡೆ ಆಗಿದೆ.
ಸರ್ ಅಲ್ಲಿ ಏನಾಗಿದೆ ಸರ್, ನಾನು ಎರಡು ಮೂರು ಫ್ಯಾಮಿಲಿಗಳಿಗೆ ಹೋದಾಗ ಸರ್ ಅವ್ರು ಹೇಳ್ಬಿಡ್ತಾರೆ ಆದಿ ಕರ್ನಾಟಕ. ನಾವು ಅವ್ರಿಗೆ ಎರಡು ಮೂರು ಸರಿ ಒತ್ತಾಯ ಮಾಡಿ ಕೇಳಿದಾಗ ಅವ್ರು ಮುಜುಗರ ಪಟ್ಕೊಂಡ್ರು. ಕೆಲವ್ರು ಗೊತ್ತೇ ಇಲ್ಲ ಅಂತ ಹೇಳಿದ್ರು. ನಾವು ಬಿಡಲ್ಲ. ಅವ್ರು ಅವಾಗ ಹೇಳಿದ್ರು ಅಂಜಿ, ಮಾದಿಗ, ಹೊಲೆಯ, ಮಲ್ಲ, ಇನ್ನೊಂದು ಪೆರಿಯ, ಪರಿಯನ್, ಹಾಂ ಪರಿಯನ್ನು, ಬೋವಿ, ಈ ಥರ ಎಲ್ಲ ಹೇಳಿದ್ರು. ನಾವು ಎಕ್ಸ್ಪ್ಲೇನ್ ಮಾಡಿ ಅವ್ರಿಗೆ ಹೇಳಿದ್ವಿ. ಅದರಲ್ಲಿ ಅವ್ರಿಗೆ ಆ ಪಟ್ಟಿನೂ ಕೂಡ ತೋರಿಸಿ ಈ ಥರ ಎಲ್ಲ ಇದೆ ಅಂತ ಹೇಳಿ ತೋರಿಸಿ, ಅಟ್ಲೀಸ್ಟ್ ನಿಮ್ಗೆ ತುಂಬ ಮುಜುಗರ ಆದರೆ ಆ ನಮ್ಮ ಎನ್ಯುಮರೇಟ್ರಿಗೆ ನಾವೇನು ಹೇಳಿದ್ವಿ, ನಂಬರ್ಗಳನ್ನ ಹೇಳಿಪ್ಪ ಅವ್ರಿಗೆ. ಮುಜುಗರ ಮಾಡ್ಕೊಳಕ್ಕಾದ್ರೆ ಈ ಥರ ನೀವು ನಂಬರ್ಗಳನ್ನ ಹೇಳಿ. ಫಾರ್ ಎಕ್ಸಾಂಪಲ್ ಅರವತ್ತೊಂದು ಮಾದಿಗ, ಈ ಥರ ಏನು ನಂಬರ್ಗಳಿದೆಯಲ್ಲ ಆ ನಂಬರ್ಗಳು ಹೇಳಿ, ಅಟ್ಲೀಸ್ಟ್ ಅಷ್ಟು ಮುಜುಗರ ನಾವು ತಪ್ಪಿಸೋಣ ಅಂತ ನಾವು ಪ್ರಯತ್ನ ಮಾಡಿದ್ವಿ. ಅಷ್ಟು ಮಟ್ಟಿಗೆ ಪ್ರಯತ್ನ
ಆಮೇಲೆ ಆನ್ಲೈನ್ ರಿಜಿಸ್ಟ್ರೇಷನ್ ಸ್ವಲ್ಪ ತೊಂದರೆ ಆಗ್ತಾ ಇದೆ.
ಸರ್. ಈಗ ಸಾರ್ವಜನಿಕರು ಅವರೇ ಕೂಡ ಅದರಲ್ಲಿ ಎಂಟ್ರಿ ಮಾಡ್ಬೋದು ಸರ್. ಆಪ್ಷನ್ ಕೊಟ್ಟಿದ್ದಾರೆ ಆಯೋಗದಿಂದ, ಸಾರ್ವಜನಿಕರು ಅವರೇ ಕೂಡ
ಅಲ್ಲ, ಈ ವಿಚಾರನ ನೀವು ಜಿಂಗಲ್ಸ್ಗಳಲ್ಲಿ ಜಾಸ್ತಿ ಹಾಕಿ, ಆಮೇಲೆ ಎಫ್ ಎಮ್ ಅಲ್ಲಿ, ಯಾಕಂದ್ರೆ ಇವೆರಡು
ಹಾಕಿದೆ sir. Yes sir, F M L ಹಾಕ್ಸ್ತಾರೆ sir.
ಇರೋ ಮೂರು ದಿವಸದಲ್ಲಿ
ಬೆಂಗಳೂರಲ್ಲಿ ಪ್ರಚಾರಕ್ಕೆ ಅವಕಾಶ.
ಹಾಂ ಸರ್,
ಎಫ್ ಎಮ್ ಹೆಚ್ಚು ಪರಿಣಾಮಕಾರಿ ಅಂತ ನಾವು ಭಾವಿಸ್ತೇವೆ.
ಜಿಂಗಲ್ ಸರ್. ಹಾಂ ಸರ್,
ಏನಂತಂದ್ರೆ ಮೊದಲನೇದಾಗಿ ಈ ಸೌಲಭ್ಯಗಳು ಏನಿದೆಯೋ ಅಲ್ಲ, ಅವರು ಸಂಖ್ಯೆ ಕೊಡ್ಲಿಲ್ಲ ಅಂದ್ರೆ ಕಮ್ಮಿ ಆಗ್ತದೆ ನಮಗೇನೆ,
ಹಾಂ ಸರ್, ಅದು ಏನೂ ಆಗಲ್ಲ. ಹಾಂ ಸರ್, ಅದು
ಇಲ್ಲ, don't go to that confusion.
ಒಟ್ಟಾರೆ ಸಮುದಾಯಕ್ಕೆ. ಹಾ,
ನೋಡಿ, ಈ ಸಮೀಕ್ಷೆ ಉಪಜಾತಿಯನ್ನ ಒಂದು ಕಂಡುಹಿಡಿಯೋ ಪ್ರಯತ್ನ ಆಗಿದೆ
ಹ್ಞೂ
ಅಷ್ಟೇ.
ಹೊರತು ಈ ಒಂದು ದತ್ತಾಂಶ ಯಾವುದೇ ರೀತಿಯ ವಿಚಾರಕ್ಕೆ ಉಪಯೋಗಕ್ಕೆ ಬರೋದಿಲ್ಲ.
ಹೌದು ಸರ್, ಬರೋದು.
ಅದನ್ನು ಕ್ಲಾರಿಫೈ ಮಾಡಿ.
ಎಸ್
ಇಲ್ಲ ಅಂತಂದ್ರೆ ಏನಾಗುತ್ತೆ, ನಿಮಗೆ ಅವಕಾಶ ಇದು ಸವಲತ್ತುಗಳು ಸಿಕ್ಕಲ್ಲ ಅಂತಾರೆ, ಅದು ಇನ್ನೊಂದ್ ತರ ಸಿಕ್ಕತ್ತೆ. ಸವಲತ್ತು ಯಾಕೆ ಸಿಕ್ಕಲ್ಲ ಅಂದ್ರೆ ಸಂಖ್ಯೆ ಕಡಿಮೆ ಆದಾಗ ಸವಲತ್ತು ಕಡಿಮೆ ಆಗುತ್ತೆ ಅಂತ. ಆದ್ರೆ ಅದು ಅವರು ಅದನ್ನ ಅರ್ಥ ಮಾಡ್ಕೊಳ್ಳಲ್ಲ, ನಾಳೆ ಸವಲತ್ತು ಕೊಡಲ್ವಂತೆ ಅಂತ ತಿಳ್ಕೊಂಡ್ಬಿಟ್ರು. ಅದು ಬೇಡ. ಇದು ಯಾವುದೇ ರೀತಿಯ ಒಂದು ಸರ್ಕಾರದ ವಿಚಾರಕ್ಕೆ
ಆಮೇಲೆ ತಾವು ಪರ್ಸೆಂಟೇಜ್
ಎಸ್.
ಉಪಯೋಗ ಆಗೋದಿಲ್ಲ. ಇದು ಬರೀ ಒಳ ಮೀಸಲಾತಿಗಷ್ಟೇ ಸೀಮಿತ ಅಷ್ಟನ್ನು ಮಾತ್ರ ಹೇಳ್ತಾರೆ.
ತಾವು ಪರ್ಸೆಂಟೇಜ್ ಹೇಳಿದ್ರಲ್ಲ.
ರಾಷ್ಟ್ರದ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಆಧಾರದ ಮೇಲೆ ರಾಜ್ಯ ಸರ್ಕಾರಗಳಿಗೆ ಒಳ ಮೀಸಲಾತಿ ಕಲ್ಪಿಸೋದಕ್ಕೆ ದತ್ತಾಂಶದ ಆಧಾರದ ಮೇಲೆ ಅವಕಾಶ ಇದೆ ಅನ್ನೋದನ್ನ ತೀರ್ಪು ಬಂದ ನಂತರ ಪರಿಣಾಮಕಾರಿಯಾಗಿ, ಯಾಕೆಂದ್ರೆ ನಮ್ಮ ಸರ್ಕಾರಕ್ಕೆ ಈ ದತ್ತಾಂಶ ಅತಿ ಅವಶ್ಯಕ ಆಗಿರೋದ್ರಿಂದ ನಾವೆಲ್ಲ ಹೆಚ್ಚಿನ ರೀತಿಯಲ್ಲಿ ಹುರುಪು ಹುಮ್ಮಸ್ಸಿನಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಅಂತ ಹೇಳಿ ಬಿ ಬಿ ಎಂ ಪಿಯವರು ಈ ಇದು ಈ ಸರ್ಕಾರದ ಯೋಜನೆಗೆ ನೀವು ಜವಾಬ್ದಾರಿಗೆ ನೀವು ಮಾಡ್ತಿರೋದನ್ನ ಸ್ವಲ್ಪ ಮಾರ್ಪಾಟುಗಳ ಜೊತೆಲಿ ಇದನ್ನ ಮಾಡಿ ಅನ್ನೋದನ್ನ ತಿಳಿಸಿ ನನ್ನ ಮಾತಿಗೆ ವಿರಾಮವನ್ನು.
ವಿಸ್ತೃತವಾಗಿ ಬೆಳೆದಂಥ ಬೆಂಗಳೂರಿನಲ್ಲಿ ಸಾಕಷ್ಟು ಜನ, ಆವತ್ತಿನ ಜನಸಂಖ್ಯೆ ಎಷ್ಟಿತ್ತು, ಇವತ್ತು ಎಷ್ಟಿದೆ, ಒಂದೂವರೆ ಕೋಟಿ ಜನ ಇಲ್ಲಿ ಬೆಂಗಳೂರಿನಲ್ಲಿದ್ದೀವಿ. ಹೊರ ಜಿಲ್ಲೆಗಳಿಂದ ಬಂದವರೇ ಬೆಂಗಳೂರಿನಲ್ಲಿ ಇರ್ತಕ್ಕಂಥವ್ರು, ಹೊರ ರಾಜ್ಯದಿಂದ ಬಂದವರು ಇದ್ದಾರೆ. ಅದರಲ್ಲಿ ನಮ್ಮ ಜನಕ್ಕೆ ಏನಪ್ಪಾ ಅಂದ್ರೆ ಅಷ್ಟು ಜನ ಗೊಂದಲಕ್ಕೊಳಗಾಗ್ತಾರೆ. ನಾನು ಹೇಳ್ಬೇಕೋ ಬೇಡ. ಇನ್ ಕೆಲವ್ರಿಗೆ ಪಟ್ಟಣಕ್ಕೆ ಬಂದು ಸೇರ್ಕೊಂಡ್ಬಿಟ್ಟಿದ್ದಾರೆ. ಎಸ್ ಸಿ ಅಂತ ಹೇಳ್ತಾರೆ, ಎ ಕೆ ಅಂತ ಹೇಳ್ತಾರೆ, ಅಥವಾ ಎ ಡಿ ಅಂತ ಹೇಳ್ತಾರೆ, ಆದಿ ಆಂಧ್ರ ಅಂತ ಹೇಳ್ತಾರೆ. ಅದ್ರ ಒಳಗಿರ್ತಕ್ಕಂಥ ಮೂಲ ಜಾತಿನೇ ಹೇಳೋದೇ ಇಲ್ಲ. ಇದರಿಂದ ಎನ್ಯುಮರೇಟರ್ಸ್ ಎಷ್ಟೇ ಇದು ಮಾಡಿದ್ರು ಅವ್ರು ಪೊಲೀಸ್ ಕೆಲಸ ಮಾಡೋಕ್ಕಾಗಲ್ಲ. ನಿಮ್ಮ ಊರು ಯಾವುದು, ನಿಮ್ಮ ಅಪ್ಪ ಯಾರು, ನಿಮ್ಮ ಅಲ್ಲೇನು ಅಂತ ಕೇಳೋಕ್ಕಾಗಲ್ಲ. ಈ ಕಾರಣಕ್ಕೆ ಪಟ್ಟಣ ಪ್ರದೇಶದಲ್ಲಿ ಶೇಕಡ ಐವತ್ತು ಭಾಗದಷ್ಟು ಕೂಡ ಇನ್ನೂ ಸಮೀಕ್ಷೆ ಪೂರ್ಣಗೊಂಡಿಲ್ಲ ಅಂತಕ್ಕಂಥದ್ದು ಇತ್ತೀಚೆಗೆ ನಮಗೆ ಮಾಹಿತಿ ದೊರೆತಿದೆ. ಇದು ನಾಳೆ ದಿನ ನಮಗೆ ನಾವೇ ನಾವು ತೊಂದರೆ ತಂದಿಟ್ಕೊಳ್ತೀವಿ. ಒಂದು ಒಳ ಮೀಸಲಾತಿನಲ್ಲಿ ಸಿಗ್ತಕ್ಕಂಥ ದತ್ತಾಂಶದ ವಿಚಾರದಾದರೂ ರಾಜ್ಯ ಸರ್ಕಾರ ಇನ್ನಷ್ಟು ಬಜೆಟ್ ಅನ್ನ ಜಾಸ್ತಿ ಮಾಡಬೇಕು ಅನ್ನೋದಾದ್ರೆ ನಮ್ಮ ಸಂಖ್ಯೆ ಜಾಸ್ತಿ ಇದೆ ಅಂತ ತೋರ್ಸೋಕ್ಕೆ ಮತ್ತೊಂದು ಅವಕಾಶ. ಈಗ ಸೆನ್ಸಸ್ ಆಗಿಲ್ಲ, ನೀವೇ ಹೇಳಿದ್ರೆ ಹದಿನೈದು ವರ್ಷ ಆಯ್ತು ಸೆನ್ಸಸ್ ಆಗಿ. ಈಗ ರಾಜ್ಯಕ್ಕೆ ತನ್ನದೇ ಆದಂತ ಮಾಹಿತಿ ಸಿಕ್ಕೋದು ಇದ್ರ ಮುಖಾಂತರ ಸಿಗುತ್ತೆ. ಎಸ್ ಸಿಗಳ ಜನಸಂಖ್ಯೆ ಏನಿದೆ, ಪೂರ್ಣ ಪ್ರಮಾಣದ ಎಸ್ ಸಿಗಳು ಎಷ್ಟು, ಆ ಎಸ್ ಸಿಗಳಿಗೆ ನಾವು ಏನು ಯೋಜನೆಗಳು ಮಾಡಬೇಕು, S C P T S ಕಾಯ್ದೆ ಜಾರಿನಲ್ಲಿ ಈಗ ವಿವಿಧ ಇಲಾಖೆಗಳಿಗೆ ನೀಡಿ ಅದನ್ನ ವಿನಿಯೋಗ ಮಾಡ್ತಾ ಇರೋದು, ಅದನ್ನ ಸರಿದಾರಿಗೆ ತರ್ತಕ್ಕಂಥದ್ದು ಎಲ್ಲವೂ ಕೂಡ ಇವತ್ತು ಚರ್ಚಿತವಾದಂಥ ವಿಚಾರ. ನಮ್ಮ ಎಲ್ಲ ಬಂಧುಗಳಿಗೆ ಮತ್ತು ನಮ್ಮ ಎಲ್ಲ ಮುಖಂಡಗಳಿಗೆ ಕೇಳೋದಿಷ್ಟೇ, ಸಮಯ ಬಹಳ ಕಡಿಮೆ, ಭಾಷಣ ಮಾಡೋ ಟೈಮ್ ಇಲ್ಲ, ಎಷ್ಟು ಕಡೆಗೆ ಹೋಗಿ ಭಾಷಣ ಮಾಡ. ಆದಷ್ಟು B B M P Bengaluru ನಗರದಲ್ಲಿ ಆಗಿರ್ತಕ್ಕಂಥ ತೊಂದರೆಗೆ ಒಂದು ಹೆಜ್ಜೆ ಮುಂದೆ ಹೋಗಿ ನೀವು ಈ ನಮ್ಮ ಇದಿದೆಯಲ್ಲ ಯಾವುದು ರೇಡಿಯೋ ಚಾನಲ್ಗಳು, ಎಫ್ ಎಮ್ ಎಫ್ ಎಮ್ ಅಲ್ಲಿ ಸ್ವಲ್ಪ ಹೆಚ್ಚಾಗಿ ಸ್ವಲ್ಪ ಪ್ರಚಾರ ಆಗೋದನ್ನು ಮಾಡಿ. ಎರಡನೇದು, ನಿಮ್ದು ಹೇಗಿದ್ರು ಕಸ ತಗೊಂಡು ಹೋಗಿ ಗಾಡಿ ಬರ್ತದೆ, ಅದರಲ್ಲಿ ಜಿಂಗಲ್ಸ್ ಬಿಡಿ, ಈಗ ಅದು ಅತ್ಯಂತ ಅವಶ್ಯಕ. ಇನ್ನು ಮೂರನೇ ಅಂಶ ಪ್ರಮುಖವಾದದ್ದು ನಾವೆಲ್ಲ ಗಮನಿಸ್ಬೇಕಾದ್ರೆ, ಈ ಏರಿಯಾದಲ್ಲಿ ತೊಂದರೆ ಇಲ್ಲ, ಜಯನಗರನೋ, ಇಂದಿರಾನಗರನೋ, ರಾಜಾಜಿನಗರನೋ, ಮಲ್ಲೇಶ್ವರಮೋ, ಮಲೆ ನಮ್ಮ ಸದಾಶಿವನಗರನೋ, ಈ ಥರ ಮುಂದುವರೆದ ಬಡಾವಣೆಗಳಲ್ಲಿ ಸಾಕಷ್ಟು ಜನ ಇದ್ದಾರೆ. ಅವ್ರು ಉಪಜಾತಿ ಹೇಳೋದ್ರಲ್ಲಿ ಜಾತಿನೇ ಹೇಳ್ಕೊಳ್ಳಲ್ಲ ಅವ್ರು.
ದೊಡ್ಡ ಲೋಪ ಆಗಿರೋದು ಇಲ್ಲಿ ಅಂಕಿ ಸಂಖ್ಯೆ ವ್ಯತ್ಯಾಸ ಆಗೋದು ಈ ಕಾರಣಕ್ಕೋಸ್ಕರ. ನೀವು ಅದಕ್ಕೆ ಆನ್ಲೈನ್ ಒಂದು ಆಪ್ಷನ್ ಕೊಡೋದಕ್ಕಾದ್ರೆ ನೋಡಿ, ಏನಂತ ಅಂದ್ರೆ ನೀವು ತುರ್ತಾಗಿ ನಮ್ಮನ್ನ ಸಂಪರ್ಕ ಮಾಡೋಕ್ಕೆ ವೆಬ್ಸೈಟ್ಗೆ ಬರೋದಕ್ಕೆ ಮತ್ತೊಂದಕ್ಕೆ ನಿಮ್ಮ ವಿಚಾರವನ್ನ ನಾವೆಲ್ಲೂ ಬಹಿರಂಗ ಪಡಿಸೋದಿಲ್ಲ, ನಿಮ್ಮ ವಾಸಸ್ಥಳದ ಬಗ್ಗೆ ನಾವೆಲ್ಲೂ ಉಲ್ಲೇಖ ಮಾಡೋದಿಲ್ಲ, ನಿಮ್ಮ ವಿಷಯ ಇದು ಏನು ಏನು ಮಾಹಿತಿಯನ್ನ ನೀಡೋದಕ್ಕೆ ನಾವು ಮುಕ್ತವಾದಂಥ ಅವಕಾಶ ಕೊಟ್ಟಿದ್ದೀವಿ. ಕಾರಣ, ಸರ್ಕಾರಕ್ಕೆ ಅಂಕಿ ಸಂಖ್ಯೆಗಳ ದತ್ತಾಂಶದ ಅತಿ ಅವಶ್ಯಕತೆ ಇದ್ದು ಸಮಾಜಕ್ಕೆ ಪೂರಕವಾಗಿರ್ತಕ್ಕಂಥದ್ದಾದ್ರಿಂದ ಸಾಂವಿಧಾನಿಕ ಕ್ರಿಯೆಯಲ್ಲಿ ಪರಿಶಿಷ್ಟ ಜಾತಿಯ ಯಾವುದೇ ಮೂಲ ಜಾತಿಯ ಜನ ಇದರಿಂದ ವಂಚಿತರು ಅನ್ನೋದಲ್ಲ, ಇದರಿಂದ ದೂರ ಉಳಿಬೇಡಿ, ಇದರ ಮಹತ್ವವನ್ನು ಅರಿತುಕೊಂಡು ಇದರಲ್ಲಿ ಪಾಲ್ಗೊಳ್ಳಿ, ಇದು ಅತಿ ಅವಶ್ಯಕ. ದೇಶದ ಸಂವಿಧಾನದ ಬಗ್ಗೆ ಮತ್ತು ನಮ್ಮ ಒಂದು ಅಭಿವೃದ್ಧಿ ವಿಚಾರವಾಗಿ ಯೋಜನೆಗಳನ್ನ ನಾವು ರೂಪಿಸ್ಬೇಕಾದ್ರೆ ಈ ದತ್ತಾಂಶ ಒಂದು ನಮಗೆ ಆಧಾರ ಸ್ತಂಭ. ಮುಂದೆ ಇದೇ ನಮಗೆ ಆಧಾರ. ಸರ್ಕಾರಕ್ಕೆ ಅಥವಾ ಬಿ ಬಿ ಎಂ ಪಿನೇ ನಾಳೆ ಎಸ್ ಸಿ ಪಿ ಟಿ S ಪಿನಲ್ಲಿ ಏನಾದ್ರು ನೀಡಬೇಕು ಅಂತಾರೆ, ಅದರಲ್ಲಿ ದತ್ತಾಂಶಗಳಿದ್ದರೆ ಮಾತ್ರ ಮಾಡೋಕ್ಕಾಗೋದು. ಇನ್ನು ಇದ್ದಕ್ಕಿದ್ದಾಗೆ ಫಿಫ್ಟಿ ಪರ್ಸೆಂಟ್ ಜನಸಂಖ್ಯೆ ಮಾತ್ರ ಇವತ್ತು ಸಮೀಕ್ಷೆಯಲ್ಲಿ ಇದ್ದಾರೆ ಅಂತಂದ್ರೆ ಇನ್ನು B B M P cut down ಮಾಡ್ಬಿಡುತ್ತೆ, ಬಜೆಟ್ನೇ ಕಟ್ ಡೌನ್ ಮಾಡ್ಬಿಡುತ್ತೆ. ಜನಸಂಖ್ಯೆ ಆಧಾರದ ಮೇಲೆ ಕೊಡಬೇಕು ಅಂದ್ರೆ ಕಟ್ ಡೌನ್ ಮಾಡ್ಬಿಡುತ್ತೆ. ಇನ್ನೊಂದು ಕೆಲವರು ಎದುರಿಸ್ತಾ ಇದಾರಂತೆ, ನೀನು ಇದನ್ನೆಲ್ಲ ಹೇಳ್ಕೊಂಬಿಟ್ರೆ ಏನು ಹೇಳಿದ್ರಲ್ಲ ಅದ ಬರ್ತಾ ಸೌಲಭ್ಯಗಳು ನೀನು ಕೊಡಲ್ಲ ಅಂತ.
ಸೌಲಭ್ಯಗಳು
ಅದಕ್ಕೂ ಇದಕ್ಕೂ ಸಂಬಂಧವೇ ಇಲ್ಲ. ನಾನು ಸದನ ಸಮಿತಿಯ ಅಧ್ಯಕ್ಷನಾಗಿ ಅಧಿಕೃತ ಹೇಳಿಕೆ ಕೊಡ್ತೀನಿ. ಈ ಸಮೀಕ್ಷೆಯ ದತ್ತಾಂಶದ ಆಧಾರದ ಮೇಲೆ ಯಾವ ಸವಲತ್ತುಗಳು ತೀರ್ಮಾನ ಆಗಲ್ಲ, ಯೋಜನೆಗಳು ತೀರ್ಮಾನ ಆಗ್ತವೆ. ನಿಮಗೆ ಕೊಡಬೇಕು ನಿಮಗೆ ಕೊಡಬಾರ್ದು ಅನ್ನೋದು ಪ್ರಶ್ನೆ ಇಲ್ಲಿಲ್ಲ. ಅದು ತದನಂತರದ ಪ್ರಕ್ರಿಯೆಯಲ್ಲಿ ಈ ದತ್ತಾಂಶನ ಉಪಯೋಗಿಸೋದಿಲ್ಲ ಅಂದಮೇಲೆ ಪ್ರಶ್ನೆನೇ ಇಲ್ಲ. ಹಾಗಾಗಿ ನಮ್ಮ ಪರಿಶಿಷ್ಟ ಜಾತಿಯ ಬಂಧುಗಳಿಗೆ ನಾನು ಕೋರ್ಕೊಳ್ಳೋದು ಇಷ್ಟೇ, ಹೆಚ್ಚಿನ ರೀತಿಯಲ್ಲಿ ಚರ್ಚೆ ಮಾಡಿ. ಇನ್ನೊಂದು ಕೆಲವೇ ದಿನ ಇರೋದು. ಚರ್ಚೆ ಮಾಡೋದು ಏನಪ್ಪಾ ಅಂತಾರೆ, ಏನೋ ಕುತ್ಕೊಂಡು ಕೊಡೋದ ಬೇಡವಾ, ಇದು ಹೇಳೋದ ಬೇಡವಾ, ನಿಮ್ಗೆ ಏನು ಬರುತ್ತೆ ಎಲ್ಲ ಹೇಳಿ. ಇಲ್ಲ ಕನಿಷ್ಠ ಪಕ್ಷ ಉಪದೇಹ ಜಾತಿಯವರು,
ನಂಬರ್ಸ್ ಅದು ನಂಬರ್ಸ್ ಅರವತ್ತೊಂದು.
ಎಸ್ ಸಿ ಅದರೊಳಗಿನ ಉಪಜಾತಿ ಅಷ್ಟೇ ಹೇಳಿ, ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಕು. ಅಷ್ಟನ್ನ ನೀವು ಮಾಡಲಿಲ್ಲ ಅಂತಂದ್ರೆ ಈ ರಾಷ್ಟ್ರದಲ್ಲಿ ಸಂವಿಧಾನ ಈ ರೀತಿ ಬರಲಿಕ್ಕೆ ಕಾರಣೀಭೂತರ ಇಡೀ ಪ್ರಪಂಚವನ್ನು ಅವಲೋಕನ ಮಾಡಿ ನನ್ನ ದೇಶದ ಜನಗಳಿಗೆ, ಮೂಲ ನಿವಾಸಿಗಳಿಗೆ, ಅದರಲ್ಲೂ ಅಸ್ಪೃಶ್ಯ ವರ್ಗಕ್ಕೆ ಏನು ಅನ್ಯಾಯ ಆಗ್ತದೆ ಅನ್ನೋದನ್ನ ಕಂಡೆ ಈ ಒಂದು ಅವಕಾಶವನ್ನು ಸಂವಿಧಾನದಲ್ಲಿ ನೀಡಿರ್ತಕ್ಕಂಥದ್ದು.
ಇದರಿಂದ ಉಸಿರಾಡ್ತಿರ್ತಕ್ಕಂಥ ನಾವು, ಇದರಿಂದ ಬದುಕಿರ್ತಕ್ಕಂಥ ನಾವು ಈ ವಿಚಾರದಲ್ಲಿ ಪಾಲ್ಗೊಳ್ಳೋದಿಲ್ಲ ಅಂತಂದ್ರೆ ಬಹಳ ತಪ್ಪಾಗ್ತದೆ. ಇದು ಅವರು ಸಂವಿಧಾನದಲ್ಲಿ ಒಂದು ವರ್ಗಕ್ಕೆಲ್ಲ ಮಾಡಿರ್ತಕ್ಕಂಥ. ಈಗ ಬಂದದ್ದೇನಂತಂದ್ರೆ ಪರಿಶಿಷ್ಟ ಜಾತಿ ಒಳಗೆ ಎಲ್ರಿಗೂ ಸಮಪಾಲು ಬರಬೇಕು ಅನ್ನೋದಾದ್ರೆ ಈ ದತ್ತಾಂಶ ಬೇಕು ಅನ್ನುವಂಥ ಅವಕಾಶಕ್ಕೋಸ್ಕರ ಸರ್ಕಾರ ಈ ಒಂದು ದಾರಿನ ಕಂಡುಕೊಂಡು ಏನಂತಾರೆ, ಕೆಲವು ಸಂಘಟನೆಗಳು ಈಗ ಹೇಳಿದ ಸ್ಟಿಕ್ಕರ್ ಹಾಕೊಂಡು ಅವ್ರು ಇದು ಮಾಡ್ತಾ ಇದ್ದಾರೆ. ಒಂದು ರೀತಿ ಪೈಪೋಟಿನಲ್ಲಿ ಕೆಲವರು, ಇನ್ ಕೆಲವರು ಅಷ್ಟೇ ರೀತಿ ಉದಾಸೀನವಾಗಿಯೂ ಇದ್ದಾರೆ. ಉದಾಸೀನವಾಗಿರೋದಕ್ಕೂ ನಾನಾ ಕಾರಣಗಳಿದೆ. ಈಗ ನೀವ್ ಹೇಳದಂತ ಪ್ರಶ್ನೆ, ನಮ್ಗೆಲ್ಲೋ ಟಿವಿ ಇದೆ, ಫ್ರಿಡ್ಜ್ ಇದೆ, ಕಾರ್ ಇದೆ, ಬೈಕ್ ಇದೆ ಅಂತಾರೆ, ನನಗೆಲ್ಲರೂ ಇನ್ಕಮ್ ಟ್ಯಾಕ್ಸ್ ಬಂದ್ಬಿಡುತ್ತಾ, ಇಲ್ಲಾಂದ್ರೆ ನನಗೆಲ್ಲ ಕೊಟ್ಟರೆ ಸವಲತ್ತು ಹೊಟ್ಟೋಗುತ್ತಾ ಅನ್ನೋದು. ಈಗಾಗಲೇ ಆಯೋಗದ ಅಧ್ಯಕ್ಷರು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಇದು ಯಾವುದೇ ಇತರೆ ವಿಚಾರಕ್ಕೆ ಈ ದತ್ತಾಂಶ ಪ್ರಯೋಜನಕ್ಕೆ ಬರೋದಿಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿದ್ದಾರೆ. ನಾವು ಮೊದಲಿದ್ದನ್ನ ಜನ ಕೇಳ್ಬೇಕಾಗುತ್ತೆ. ಎರಡನೇದು, ಅವರ ಆರ್ಥಿಕ ಪರಿಸ್ಥಿತಿನ ಹೇಳ್ತಾರೋ ಇಲ್ಲೋ ಪ್ರಮುಖವಾದಂಥ ಅಂಶ ಇಲ್ಲಿರ್ತಕ್ಕಂಥದ್ದು. ಎರಡು ವಿಚಾರನ ನಾನು ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಹೇಳ್ತೀನಿ. ಯಾಕೆ ಈ ಒಂದನ್ನ ಕೇಳ್ತಾ ಇದ್ದಾರೆ? ಅವರ ಆರ್ಥಿಕ ಸ್ಥಿತಿಗತಿಗಳನ್ನ ಅಧ್ಯಯನ ಮಾಡ್ತಿರೋದಕ್ಕೋಸ್ಕರ ಕೇಳ್ತಾರೆ.
ಸಂಖ್ಯೆ ಹೇಳಿದ್ರೆ ಏನು ಕ್ರಮ ಸಂಖ್ಯೆ ಇದೆ, ಜಾತಿನ ನೀವೇ ಹೇಳ್ಬೇಕು, ಸಂಖ್ಯೆನೂ ನೀವೇ ಹೇಳಿದಾಗ ಅವರು ಅದನ್ನ ಹೇಳ್ತಾರೆ. ಯಾಕಂದ್ರೆ ಒಂದು ಜನ್ರೇಷನ್ಗೆ ಜಾತಿನೇ ಗೊತ್ತಿಲ್ಲ. ಈಗ ನನ್ನ ತಂದೆ ಏಕೆ ಇದ್ದ, ನಾನು ಏಕೆ ಆದರೆ ನಾವು ಮಾದಿಗರಾಗಿದ್ದೀವಿ. ಆದರೆ ನನ್ನ ಮಗ ಮಾದಿಗ ಅಂತ ಹೇಳಕ್ಕೆ ತಯಾರಿಲ್ಲ. ಅವನು ಯಾಕೆ ತಯಾರಿಲ್ಲ ಅಂದರೆ ಜಾತಿ ಹೇಳ್ಕೊಳಕ್ಕೆ ಸಂಕೋಚ ಇದೆ. ಅದರಿಂದ ದಯಮಾಡಿ ಇಂಥವು ಏನು ಅಂಶಗಳಿದ್ದಾವೆ, ಇಂಥ ಅಂಶಗಳನ್ನು ತುಂಬ ಗಂಭೀರವಾಗಿ ತಗೊಂಡು ಸರ್ವಿಂದ ಮೈಗ್ರೇಟೆಡ್ ಆಗಿ ಬೇರೆ ಬೇರೆ ಏರಿಯಾಗಳಿಗೆ ಹೋಗಿರ್ತಾರಲ್ಲ ಅಂಥ ಕಡೆ ಮಾಡಲ್ಲ. ಅಲ್ಲಿ ವಾರ್ಡ್ ಆಫೀಸ್ಗಳಿರ್ತವೆ. ದಯಮಾಡಿ ಅಂತ ವಾರ್ಡ್ ಆಫೀಸ್ಗಳಲ್ಲಿ ಅಥವಾ ಆ ಕಡೆ ಏನು ಈ ಬೆಂಗಳೂರು ಒನ್ ಅಂತ ಏನು ಮಾಡಿರ್ತಾರಲ್ಲ ಅಂಥ ಕಡೆಯೂ ಈ ರೀತಿ ಒಂದು ಪ್ರಾಯೋಗಿಕವಾಗಿ ಒಂದು ಅಂಶ ತಗೊಂಡ್ರೆ ಖಂಡಿತವಾಗ್ಲೂ ಅವರು ಇಲ್ಲಿ ಬರಲ್ಲ. ಈಗ ಮಲ್ಲೇಶ್ವರಮಲ್ಲಿರೋರು ಜಕ್ರನ್ ಕಡೆಗೆ ಅಲ್ಲೇ ಸ್ಲಮ್ಮಪ್ಪ ಯಾಕೆ ಹೋಗ್ಬೇಕು ಅನ್ನೋ ಮೆಂಟಾಲಿಟಿನಲ್ಲಿ ಇರ್ತಾರೆ ನಮ್ಮ ಜನ, ಬರಲ್ಲ. ಅದೇ ನೀವು ವಾರ್ಡ್ ಆಫೀಸಲ್ಲಿ ಅಥವಾ ಬೆಂಗಳೂರು ಒನ್ನಲ್ಲಿ ಕೂರಿಸಿದ್ರೆ ಅವ್ರು ಬಂದು ಅಲ್ಲೇ ಡೈರೆಕ್ಟ್ ಆಗಿ ಅವ್ರದ್ದೇ ಆದಂಥ ಇದರಲ್ಲಿ ಹೇಳ್ಬಿಟ್ಟು ಹೋಗ್ತಾರೆ. ದಯಮಾಡಿ ಅದನ್ನ ನಮ್ಮ ಈ ಭಾಗದಲ್ಲಿ ಅದು ಮಾಡಬೇಕು ಸರ್.
ನಲವತ್ತೆರಡು ಮಾಹಿತಿ ಕೇಳಿದ್ದಾರೆ, ಅದರಲ್ಲಿ ಇದೊಂದು.
ನಾ ಬರ್ತೀನಿ ಅಣ್ಣ. ನೆಕ್ಸ್ಟ್.